ಹೋರಾಟವೇ ಜೀವನವೆಂದು ಜೀವಿಸಿ ಹೋರಾಟ ಮಾಡುತ್ತಲೇ ಜೀವತೆತ್ತ ಎಚ್.ಎಸ್. ಲಿಂಗೇಗೌಡರ ಜೀವನ ಪ್ರತಿ ಹೋರಾಟಗಾರರಿಗೂ ಆದರ್ಶಮಯವಾಗಿದೆ ಎಂದು ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷ ಕುಮಾರಸ್ವಾಮಿ ಅಭಿಪ್ರಾಯಪಟ್ಟರು. ಕನಕಪುರದ ಚನ್ನಬಸಪ್ಪ ಸರ್ಕಲ್ ಬಳಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಗೂ ಕೆಆರ್ಎಸ್ ಪಕ್ಷದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಹುದ್ದೆಗಾಗಿ ವಾಮಮಾರ್ಗದಲ್ಲಿ ಲಾಬಿ ಮಾಡುವ ಇಂದಿನ ಕಾಲದಲ್ಲಿ ಇದ್ದ ಉನ್ನತ ಸರ್ಕಾರಿ ಹುದ್ದೆಯನ್ನೇ ತೊರೆದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ಇತಿಹಾಸ ಬೆರಳೆಣಿಕೆಯಷ್ಟಿದ್ದು, ಅಂತಹವರಲ್ಲಿ ಎಚ್.ಎಸ್. ಲಿಂಗೇಗೌಡರು ಕೂಡ ಒಬ್ಬರು. ಭ್ರಷ್ಟಾಚಾರ ಮುಕ್ತ ಕರ್ನಾಟಕದ ಕನಸು ಕಟ್ಟಿ ಅದಕ್ಕಾಗಿ ಮನಸ್ಸು ಕೊಟ್ಟು ಹೋರಾಡಿದವರು. ಆದರೆ ಇತರರ ಒಳಿತಿಗಾಗಿ ಜೀವನವನ್ನೇ ಮುಡುಪಾಗಿಟ್ಟ ಲಿಂಗೇಗೌಡರ ದುರಂತ ಸಾವು ಮಾತ್ರ ಇಷ್ಟು ಘೋರವಾಗಿ ಸಂಭವಿಸಿದ್ದು ನೋವಿನ ಸಂಗತಿ. ಸರ್ಕಾರ ಕೂಡ ಇಂತಹ ಹೋರಾಟಗಾರರನ್ನು ಕಡೆಗಣಿಸಿದ್ದು ಖಂಡನೀಯ. ಅವರ ಸಾವಿನ ಸತ್ಯಾಸತ್ಯತೆಯನ್ನು ಜನತೆಗೆ ತಿಳಿಸಬೇಕಾದ ಹೊಣೆಗಾರಿಕೆ ಸರ್ಕಾರದ ಮೇಲಿದೆ. ಅದಕ್ಕಾಗಿ ಇಡೀ ಕರ್ನಾಟಕದ ಎಲ್ಲಾ ಸಂಘಟನೆಗಳ ಪರವಾಗಿ ನಮ್ಮ ಪ್ರಗತಿಪರ ಸಂಘಟನೆ ಉನ್ನತ ತನಿಖೆಗಾಗಿ ಆಗ್ರಹಿಸುತ್ತೇವೆ ಎಂದು ಹೇಳಿದರು. ಕೆಆರ್ಎಸ್ ಪಕ್ಷದ ಸೈನಿಕ ಹಾಗೂ ಜೀವನ ಟ್ರಸ್ಟ್ನ ಅಧ್ಯಕ್ಷ ಪ್ರಶಾಂತ್ ಹೊಸದುರ್ಗ ಮಾತನಾಡಿ, ಎಚ್.ಎಸ್. ಲಿಂಗೇಗೌಡರು ನಮ್ಮಂತಹ ಅನೇಕ ಯುವಕರಿಗೆ ಪ್ರೇರಕ ಶಕ್ತಿಯಾಗಿದ್ದವರು. ಉಂಡು ಉಟ್ಟು ಹೊರಳಿ ಹೋದರಾಯ್ತೆ ಬದುಕು ಪಾವನ, ಕೊಂಡ ಮೇಲೆ ಮರಳಿ ಕೊಡದೆ ಪೂರ್ಣವೆಂತು ಜೀವನ ಎಂಬ ಆದರ್ಶವ ಕಲಿಸಿಕೊಟ್ಟ ಪೂಜ್ಯನೀಯರು. ಮಹಿಳೆಯರ ಮೇಲಾಗುತ್ತಿರುವ ಅತ್ಯಾಚಾರಗಳಿಗೆ ತ್ವರಿತಗತಿಯ ನ್ಯಾಯ ಮತ್ತು ಗರಿಷ್ಠ ಮಟ್ಟದ ಶಿಕ್ಷೆಗಾಗಿ ಆಗ್ರಹಿಸಿ ಮಂಗಳೂರಿನಿಂದ ದೆಹಲಿಯವರೆಗೆ ಪಾದಯಾತ್ರೆ ಕೈಗೊಂಡು ಒಂದು ಉದಾತ್ತ ಆಶಯವನ್ನು ಗುರಿ ಕಾಣಿಸಲು ವಿಧಿ ಬಿಡದ ಕಾರಣ ಗುಜರಾತ್ನ ಬರುಚ್ ಎಂಬಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಸಹ ಹೋರಾಟಗಾರ ಕುಪ ಮೂಸಾ ಶರೀಫ್ ಅವರೊಟ್ಟಿಗೆ ದಾರುಣ ಸಾವು ಕಂಡರು. ಇತರರ ಒಳಿತಿಗಾಗಿ ಬದುಕಿನುದ್ದಕ್ಕೂ ಹೋರಾಡಿದ ಅವರು ಹೋರಾಟದಲ್ಲಿಯೇ ಜೀವ ಬಿಟ್ಟಿದ್ದಾರೆ. ಅವರ ಆಶಯದಂತೆ ಸರ್ಕಾರ ಮಹಿಳೆಯರ ಮೇಲಿನ ಶೋಷಣೆಗೆ ನ್ಯಾಯ ಒದಗಿಸಿದರೆ ಅವರ ಆತ್ಮ ತೃಪ್ತವಾಗುತ್ತದೆ. ಆ ದಿಕ್ಕಿನಲ್ಲಿ ರಾಜ್ಯದಲ್ಲಿ ಮಹಿಳೆಯರ ಹಿತ ಕಾಯಲು ಮಹೋನ್ನತ ಹೋರಾಟಕ್ಕೆ ಎಲ್ಲಾ ಸಂಘಟನೆಗಳು ಒಗ್ಗೂಡಬೇಕಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಕಸಾಪ ಅಧ್ಯಕ್ಷ ಶಿವಲಿಂಗಯ್ಯ, ಚೀಲೂರು ಮುನಿರಾಜು, ಕಬ್ಬಾಳೇಗೌಡ, ಪೋರ್ ಇಂಜಿನಿಯರ್ ಶಶಿಧರ್, ಕು.ಗಿ. ಗಿರಿಯಪ್ಪ, ನೀಲಿ ರಮೇಶ್, ವೀರೇಶ್ ರವರು ಎಚ್.ಎಸ್. ಲಿಂಗೇಗೌಡರ ಮೇರುಗುಣ ಹಾಗೂ ಆದರ್ಶಮಯ ಜೀವನದ ಗುಣಗಾನ ಮಾಡಿ, ಇಂತಹ ಶ್ರೇಷ್ಠ ಹೋರಾಟಗಾರರ ಸಾವು ನಿಜಕ್ಕೂ ಅನುಮಾನಾಸ್ಪದವಾಗಿದ್ದು, ಈ ಘಟನೆಯ ಕುರಿತು ಸಿಬಿಐ ತನಿಖೆಯಾಗಬೇಕು ಎಂದು ಆಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ಸ್ಟುಡಿಯೋ ಚಂದ್ರು, ಕನ್ನಡ ಭಾಸ್ಕರ್, ನಟರಾಜ್, ಜೀವನ್, ಕೆಆರ್ಎಸ್ ಪಕ್ಷದ ಶಿವಮ್ಮ, ತಾಮಸಂದ್ರ ಕಿರಣ್, ಶೋಭಾ, ಅಸ್ಕರ್ ಖಾನ್, ಚೀರಣಗುಪ್ಪೆ ರಾಜೇಶ್, ಮಿಲ್ಟ್ರಿ ರಾಮಣ್ಣ, ಮಿಲ್ಟ್ರಿ ದೇವರಾಜು, ಪುಟ್ಟಲಿಂಗಯ್ಯ, ಸಾಸಲಾಪುರ ಜಗದೀಶ್ ಮತ್ತು ಇತರರು ಹಾಜರಿದ್ದರು.
ಬಯಲಿಗೆಳಿತೀನಿ, ರೈತರಿಗೆ ಮಾಡ್ತಿರ್ತಕ್ಕಂಥ ಅನ್ಯಾಯವನ್ನ ಎತ್ತಿಡಿತೀನಿ ಅಂತೇಳಿ ಕೆಆರ್ಎಸ್ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿಕೊಂಡರು. ಇನ್ನೊಬ್ಬರು ಹೋರಾಟಗಾರರು ರವಿಕೃಷ್ಣಾರೆಡ್ಡಿ ಅವರ ಜೊತೆ ಕೈ ಜೋಡಿಸಿ ನಾಡಿನಾದ್ಯಂತ ತಮ್ಮ ಹೋರಾಟವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಧೀಮಂತ ನಾಯಕರು ಲಿಂಗೇಗೌಡರು ನಮ್ಮನ್ನೆಲ್ಲ ಬಿಟ್ಟಾಗಲಿದ್ದಾರೆ. ನಮಗೆ ನೋವನ್ನ ಉಂಟಾಗಿದೆ ನಮ್ಮ ಮನಸ್ಸಿಗೆ. ಅವರ ಲಕ್ಷಾಂತರ ಅಭಿಮಾನಿಗಳು ಕರ್ನಾಟಕ ರಾಜ್ಯದಲ್ಲಿಲ್ಲ, ಹೊರದೇಶಗಳಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ ಅವರನ್ನ ಮೆಚ್ಚಿದಂತವರು, ಅವರ ಹೋರಾಟಗಳನ್ನ ಮೆಚ್ಚಿದಂತವರು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳಿಗೆಲ್ಲರಿಗೂ ಕೂಡ ಇವತ್ತಿನ ನಿರಾಶೆ ಆಗಿದೆ. ಇಂಥ ಹೋರಾಟಗಾರರನ್ನ ಕಳ್ಕೊಂಡು ಮುಂದಿನ ಪೀಳಿಗೆ ಬಡವಾಗಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಸ್ನೇಹಿತರೆ, ಹೋರಾಟಕ್ಕೆ ಬರೋರೇ ವಿರಳ. ಅಂಥದ್ರಲ್ಲಿ ಒಬ್ಬ ಅಧಿಕಾರಿಯಾಗಿದ್ದುಕೊಂಡು, ಏನು ಅಬಕಾರಿ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದುಕೊಂಡು, ಏನು ಡಿ.ಕೆ. ರವಿ ಪ್ರಾಮಾಣಿಕ ಅಧಿಕಾರಿ ಡಿ.ಕೆ. ರವಿ ಆತ್ಮಹತ್ಯೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಇಲ್ಲ ಏನಾದ್ರೂ ಮಾಡಿ ಭ್ರಷ್ಟಾಚಾರವನ್ನ ತೊಲಗಿಸ್ಬೇಕು, ನಿರ್ಮೂಲನೆ ಮಾಡಬೇಕು ಅಂತೇಳಿ ಪಣ ತೊಟ್ಟು ಅವತ್ತು ರಾಜೀನಾಮೆಯನ್ನು ಕೊಟ್ಟು ಹೋರಾಟಕ್ಕೆ ಧುಮುಕಿದಂತವರು ಲಿಂಗೇಗೌಡರು. ಇಂಥ ಲಿಂಗೇಗೌಡರು ಗರಡಿನಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಲೀಡರ್ ಆಗಿ ಪರಿವರ್ತನೆ ಹೊಂದಂತವರು. ಉದಾಹರಣೆಗೆ ನಮ್ಮ ಪ್ರಶಾಂತ್ ಹೊಸದುರ್ಗನು ಕೂಡ ಒಬ್ರು. ಅವರು ಕೂಡ ಲಿಂಗೇಗೌಡರ ಹೋರಾಟವನ್ನು ಮೆಚ್ಚಿ ಅವರ ಗರಡಿಯಲ್ಲಿ ಬಂದು ಹೋರಾಟಕ್ಕೆ ಬೆಳ್ಕೊಂಡು ನಾವು ಕೂಡ ಎಲ್ಲರೂ ಕೂಡ ಅವ್ರನ್ನ ನೋಡ್ಕೊಂಡು ಬರ್ತಿದ್ದಂಥವ್ರು. ಅಂತ ಮಹಾನ್ ವ್ಯಕ್ತಿ ಇವತ್ತು ಒಂದು ನೋಡಿ ದುರ್ದೈವ ಆಗಿದೆ ಅಂತ ಹೇಳಿದ್ರೆ, ಒಬ್ಬ ಹೋರಾಟಗಾರ ಹೋರಾಟ ಮಾಡದಿದ್ದಂತ ಸಂದರ್ಭದಲ್ಲೇ ಮೃತ ಆಗಿರ್ತಕ್ಕಂಥದ್ದು ನೋವಾಗುವಂತ ವಿಚಾರ.
ಸರ್ ಸರ್ ನಮಸ್ತೆ.
ನೋಡಿ, ಈಗಾಗಲೇ ನಮ್ಮ ರಮೇಶ್ ಅವರು ಹೇಳ್ತಾ ಇದ್ರು, ಇದು ತನಿಖೆ ಆಗ್ಬೇಕು ಗುಜರಾತ್ನಲ್ಲಿ ಆಗಿದೆ, ಅಲ್ಲಿನ ಸರ್ಕಾರ ಇಷ್ಟೊತ್ತಿಗೆ ತನಿಖೆಗೆ ಆದೇಶ ಮಾಡಬೇಕಿತ್ತು.
ಹೌದು ಸರ್. ಮತ್ತೆ ಯಾವುದಕ್ಕೆ? ಹಾಂ,
ಯಾವುದೇ ರಾಜ್ಯ ಸರ್ಕಾರಗಳಾಗ್ಲಿ ಒಬ್ಬ ಹೋರಾಟಗಾರನಿಗೆ ಬಂದು ಒಂದು ಲಾರಿ ಬಂದು ಒಂದು ಡಿಕ್ಕಿ ಹೊಡಿತದೆ, ಒಂದು ಆಕ್ಸಿಡೆಂಟ್ ಆಗ್ತದೆ ಅಂತ ಹೇಳಿದ್ರೆ ಪಾದಯಾತ್ರೆ ಮಾಡಿದ್ರೆ, ಯಾಕೆಂದ್ರೆ ಬೆಳೆಸ್ಕೊಂಡಿದ್ರು ಲಿಂಗೇಗೌಡರು ಒಂದು ಹೋರಾಟದ ಮೂಲಕ ವೈರತ್ವವನ್ನು ಬೆಳೆಸ್ಕೊಂಡಿದ್ರು.
ಹೌದಾ? ಕಳಿಸ್ಕೊಡಿ, ಕಳಿಸ್ಕೊಡಿ. ನಾನು ಇದಕ್ಕೆ ಹೋಗಿ ಬರ್ತೀನಿ ಹೋಟೆಲಿಗೆ. ಓಕೆ.
ಯಾಕೆ ಅನುಮಾನ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈಗ ನಾವೆಲ್ಲ ಹೋರಾಟಗಾರರು, ಸುಮಾರು ಜನ ರಾಜಕಾರಣಿಗಳನ್ನ, ಒಂದಷ್ಟು ಪುಡಿ ರೋಡಿಗಳನ್ನ ವಿರೋಧ ಪಡ್ಕೊಂಡಿರ್ತೀವಿ ಹಲವಾರು ವಿಚಾರಗಳಲ್ಲಿ, ವಿಚಾರಧಾರೆಗಳಲ್ಲಿ. ಅದೇ ರೀತಿ ಲಿಂಗೇಗೌಡರು ಕೂಡ ತುಂಬಾ ವಿರೋಧ ಮಾಡ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಸಂಶಯವನ್ನ ನಾವೆಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದೀವಿ. ಇದು ಸಮಗ್ರವಾಗಿ ತನಿಖೆ ಆಗ್ಬೇಕು. ಗುಜರಾತ್ ಸರ್ಕಾರ ಕೂಡಲೇ ಇದನ್ನ ಸಿಬಿಐ ತನಿಖೆಗೆ ವಹಿಸಬೇಕು, ಮತ್ತೆ ನಮ್ಮ ರಾಜ್ಯ ಸರ್ಕಾರನು ಕೂಡ ಒತ್ತಾಯ ಮಾಡಬೇಕು. ಆದ್ರೆ ಇವತ್ತು ನಮ್ಮ ನಾಳತಕ್ಕಂತ ಈ ರಾಜ್ಯ ಸರ್ಕಾರ ಇನ್ನೂ ಕೂಡ ಯಾಕೆ ಈ ತರದ ಪ್ರಕರಣದ ಬಗ್ಗೆ ಹೋಮ್ ಮಿನಿಸ್ಟರ್ ಏನ್ ಮಾಡ್ತಿದಾರೋ ನನಗೆ ಗೊತ್ತಿಲ್ಲ. ಗೃಹ ಸಚಿವರು ಕೂಡಲೇ ಗುಜರಾತ್ ಹೋಗ್ಬೇಕು, ಅವರು ಆ ನಿಯೋಗನ ಕಳಿಸ್ಕೊಡ್ಬೇಕು, ತನಿಖೆಯನ್ನ ಮಾಡಿಸ್ಬೇಕು ಪೊಲೀಸ್ ಇಲಾಖೆಯಿಂದ. ಖಂಡಿತವಾಗ್ಲೂ ಕೂಡ ಇಂಥ ಹೋರಾಟಗಾರರ ಆತ್ಮಕ್ಕೆ ನಾನು ಶಾಂತಿ ಸಿಗ್ಬೇಕು, ಮುಂದೆ ಇರ್ತಕ್ಕಂಥ ಇನ್ನೂ ಲಕ್ಷಾಂತರ ಹೋರಾಟಗಾರರಿಗೆ ಧೈರ್ಯ ತುಂಬಬೇಕು ಅಂತಕ್ಕಂಥದ್ದು ಏನಾರ ಇದ್ರೆ ಇದೊಂದು ತನಿಖೆ ಆಗ್ಬೇಕು. ಕೂಡಲೇ ಅವ್ರ ಸಾವಿಗೆ ಕಾರಣ ಗೊತ್ತಾಗ್ಬೇಕು, ಯಾರು ಸಾವಿಗೆ ಕಾರಣಕರ್ತರಾಗಿದ್ದಾರೆ ಅವ್ರಿಗೆ ಉಗ್ರ ಸ್ವರೂಪದ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತೆ ಏನು ಇಂಥ ಲಿಂಗೇಗೌಡರನ್ನ ಕಳ್ಕೊಂಡಂತ ನಮ್ಮ ಕರ್ನಾಟಕ ರಾಜ್ಯ ಹೋರಾಟಗಾರರು ನಾವೆಲ್ಲರೂ ಕೂಡ ಬಹಳ ಬಡವಾಗಿದ್ದೇವೆ. ಅವ್ರ ಕುಟುಂಬಕ್ಕೆ ದೇವರು ಭಗವಂತ ಈ ಶಕ್ತಿಯನ್ನ ಪಡಿಸ್ಕೊಳ್ಳುವಂತ ಒಂದು ಧೈರ್ಯವನ್ನು ಕೊಡ್ಲಿ. ನಾವೆಲ್ಲರೂ ಕೂಡ ಅವ್ರ ಕುಟುಂಬದವ್ರ ಜೊತೆ ನಾವೆಲ್ಲರೂ ಕೂಡ ಇರಬೇಕು. ಹೋರಾಟಗಾರರು ಯಾವುದೇ ಹೋರಾಟ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ಪಕ್ಷದಲ್ಲಾಗಿರ್ಲಿ, ಯಾವುದೇ ಸಂಘಟನೆಯಲ್ಲಾಗಿರ್ಲಿ, ಒಬ್ಬ ಬೀದಿಗಿಳಿದು ಹೋರಾಟ ಮಾಡ್ತಾನೆ ಸಂಘಟನೆ ಅಂತ ಹೇಳಿದ್ರೆ ಅಂತ ಸಂಘಟನೆ ಕಾರ್ಯಕ್ಕೆ ತೊಂದರೆ ಆದಾಗ ನಾವೆಲ್ಲರೂ ಕೂಡ ಸಹಕರಿಸಬೇಕಾದದ್ದು. ಈ ರೀತಿಯಾದಂತ ಸಹಜ ಕಾಯಿಲೆಯಿಂದ ಸತ್ರು ಕೂಡ ಅವ್ರಿಗೆ ಗೌರವವನ್ನು ಸೂಚಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಮೊನ್ನೆ ತಾನೇ ಈ ನಾಡಿನ ಚೇತನ ಧೀಮಂತ ನಾಯಕರು ಎಸ್.ಎಂ. ಕೃಷ್ಣರವ್ರಿಗೂ ಕೂಡ ನಾವು ಶ್ರದ್ಧಾಂಜಲಿಯನ್ನ ಇದೇ ಜಾಗದಲ್ಲಿ ನಾವು ಆಚರಿಸಿದ್ದು. ಈಗಾಗಲೇ ಇಷ್ಟು ಬೇಗ ಇನ್ನೊಬ್ಬ ನಾಯಕನ ಶ್ರದ್ಧಾಂಜಲಿ ಬರ್ತದೆ ಅಂತ ಹೇಳಿ ನಾವಂತೂ ಕೂಡ ನಂಬಿರ್ಲಿಲ್ಲ. ಪ್ರಶಾಂತ್ ಅವ್ರು ಹೇಳಿದಾಗ ನಾನಂತೂ ಒಂದು 10 ನಿಮಿಷ ದಿಗ್ಭ್ರಮೆ ಆಗ್ಬಿಟ್ಟೆ. ಏನು ಮೊನ್ನೆ ತಾನೇ ಅವ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ವಿ ಸೋಷಿಯಲ್ ಮೀಡಿಯಾ ಮಾತಾಡ್ಕೊಂಡು, ಇಂಥ ಹೋರಾಟಗಾರರು ಅಂತ ಹೇಳಿ. ನೋಡಿ, ಹೋರಾಟಗಾರನಿಗೆ ನೈತಿಕತೆ ಇದ್ದಕ್ಕೆ ಅವ್ರು ಗುಜರಾತ್ಗೆ ಪಾದಯಾತ್ರೆಗೆ ಹೋಗಿದ್ದು. ನಮ್ಮಲ್ಲಿ ಯಾವ ನಾಯಕರು ಕೂಡ ಹೋಗಿಲ್ಲ ಕರ್ನಾಟಕದಿಂದ. ದಯವಿಟ್ಟು ಇದನ್ನು ತಿಳ್ಕೋಬೇಕು. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಂತ ಮಹಿಳೆಯರ ಪರವಾಗಿ ಹೋರಾಟವನ್ನ ಮಾಡ್ಲಿಕ್ಕೆ ಕರ್ನಾಟಕದಿಂದ ಗುಜರಾತ್ಗೆ ಹೋಗಿದ್ದಂತ ಏಕೈಕ ನಾಯಕ, ಧೀಮಂತ ನಾಯಕ ನಮ್ಮ ಲಿಂಗೇಗೌಡರು. ಅಂತ ಲಿಂಗೇಗೌಡರು ಇವತ್ತು ಸಾವನ್ನಪ್ಪಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನ ಕೊಡ್ಲಿ, ಅವರ ಅಭಿಮಾನಿಗಳಿಗೆ, ಅವರ ಕುಟುಂಬದವರಿಗೆ ಶಕ್ತಿಯನ್ನ ಬರ್ಸ್ಕೊಳ್ಳುವಂತ ಒಂದು ಧೈರ್ಯವನ್ನು ಕೊಡ್ಲಿ ಅಂತ ಹೇಳ್ತಾ ಇವತ್ತು ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಈಗ ಪ್ರಶಾಂತ್ ಹೊಸದುರ್ಗ ಅವ್ರು ಮಾತಾಡ್ತಾರೆ.
ಪ್ರಿಯ ಎಲ್ಲ ಪ್ರಗತಿಪರ ಬಂಧುಗಳೇ, ಇವತ್ತೇನು ನಾವು ಈ ಚನ್ನಬಸಪ್ಪ ಸರ್ಕಲ್ ನಲ್ಲಿ ಒಬ್ಬ ಧೀಮಂತ ನಾಯಕ ಲಿಂಗೇಗೌಡರಿಗೆ ಒಂದು ಶ್ರದ್ಧಾಂಜಲಿಯನ್ನ ಅರ್ಪಿಸಿ ಮಾತಾಡ್ತಾ ಇದ್ದೇವೆ. ನಿಜಕ್ಕೂ ನಮ್ಮೆಲ್ಲ ಹೋರಾಟಗಾರರಿಗೆ ಒಂದಲ್ಲ ಒಂದು ಸ್ಫೂರ್ತಿಯಿಂದ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದವರು. ಕೆಲವಾರು ಶೋಷಣೆಗಳನ್ನ ನೋಡಿ ಅದರ ವಿರುದ್ಧವಾಗಿ ದನಿ ಎತ್ಕೊಂಡು ಹೋರಾಟಕ್ಕೆ ಬಂದವರು. ಮೂಲತಃ ನನಗೆ ಹೋರಾಟಕ್ಕೆ ಬರಬೇಕು ಅಂತ ಹೇಳಿದ್ರೆ ನನಗೆ ಒಂದು ಸತ್ಯವನ್ನ ಅರ್ಥ ಮಾಡಿಸಿದ್ರು. ಉಂಡು ಉಂಡು ಉರುಳಿ ಹೋದರಾಯ್ತೆ ಬದುಕು ಪಾವನ, ಕೊಂಡ ಮೇಲೆ ಮರಳಿ ಕೊಡದೆ ಪೂರ್ಣವೆಂತು ಜೀವನ ಅಂತ ಹೇಳಿದ್ರೆ ನಾವು ಬದುಕಿಗಾಗಿ ಹೋರಾಟ ಮಾಡ್ತಾ ಇದೀವಿ. ಈ ನಾವೇನೋ ವಾಪಸ್ ಕೊಡ್ಬೇಕಾಗಿದೆ ಅನ್ನೋದನ್ನ ಅರ್ಥ ಮಾಡಿಸಿದಂತ ಮಹಾನ್ ಚೇತನ ಅವರು. ಅವರಾಗ್ಲಿಕ್ಕೆ ಈ ತರ ಆದದ್ದು ನಿಜಕ್ಕೂ ವಿಷಾದನೀಯ. ನಿಮ್ಗೆ ಕೆಲವು ಮತ್ತಷ್ಟು ವಿಚಾರಗಳನ್ನ ಈಗಾಗಲೇ ಬಹಳಷ್ಟು ಅವರು ವ್ಯಕ್ತಿತ್ವವನ್ನ ಹೇಳಿದ್ರು. ನೋಡಿ, ಅಬಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಂತ ನಮ್ಮ ಎಚ್.ಎಸ್. ಲಿಂಗೇಗೌಡರು ಅಲ್ಲೇ ಒಳಗಡೆ ಶೋಷಣೆ ನಿಮ್ಗೆಲ್ಲ ಗೊತ್ತಿದೆ. ಅಬಕಾರಿ ಸಂಸ್ಥೆ, ಅಬಕಾರಿ ಇಲಾಖೆ ತನ್ನ ಆಶಯಗಳಿಗೆ ವಿರುದ್ಧವಾಗಿ ಕೆಲಸ ಮಾಡಲೇಬೇಕಾಗಿದೆ. ಯಾಕಂದ್ರೆ ಸರ್ಕಾರ ಈ ಒಂದು ಅಕ್ರಮ ಮದ್ಯ ಮಾರಾಟಗಳನ್ನ ತಡೆಗಟ್ಟೋದಕ್ಕೆ ಅಬಕಾರಿ ಇಲಾಖೆ ಕೆಲಸ ಮಾಡಬೇಕು. ಆದ್ರೆ ಅಕ್ರಮ ಮದ್ಯ ಮಾರಾಟದಿಂದ ಸರ್ಕಾರಕ್ಕೆ ಆದಾಯ ಮಾಡಿಕೊಡಿ ಅಂತ ಸರ್ಕಾರ ಟಾರ್ಗೆಟ್ ಕೊಡುತ್ತೆ. ಅಂತ ಒಂದು ಟಾರ್ಗೆಟ್ ಗಳನ್ನ ಇವರು ಧಿಕ್ಕರಿಸಿದ್ರು. ಮೊದಲನೇದಾಗಿ ಅವರು ಹುದ್ದೆಯಲ್ಲಿ ಅಬಕಾರಿ ಇನ್ಸ್ಪೆಕ್ಟರ್ ಆಗಿದ್ದಾಗ್ಲೇನೆ ಮಹಿಳೆಯರ ಒಂದು ನೋವಿಗೆ ಜೊತೆಗೂಡ್ಕೊಂಡು ಬಸವ ಕಲ್ಯಾಣದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಒಂದು ಪಾದಯಾತ್ರೆ 43 ದಿನಗಳವರೆಗೆ ಮಾಡ್ತಾರೆ. ಅವತ್ತೊಂದು ದಿನ ಸರ್ಕಾರ ಅವರಿಗೆ ನೋಟಿಸ್ ಕೊಡುತ್ತೆ, ಕೆಲವು ದಿನ ಸಸ್ಪೆಂಡ್ ಮಾಡುತ್ತೆ. ಆದ್ರೂ ಎದುರೋದಿಲ್ಲ, ಅವರು ಭ್ರಷ್ಟಾಚಾರದ ವಿರುದ್ಧ ಮುಂದುವರಿತಾರೆ. ಸ್ನೇಹಿತ DK ರವಿಯವರ ಉನ್ನತ ಅಧಿಕಾರಿ ಇವತ್ತಿಗೂ ಕೂಡ ಅವರ ಸಾವಿನ ಬಗ್ಗೆ ನಮ್ಮೆಲ್ಲರಿಗೂ ಸತ್ಯಾಂಶಗಳೇ ಗೊತ್ತಾಗ್ಲಿಲ್ಲ, ಸರ್ಕಾರಗಳು ಮರೆ ಮಾತ್ಬಿಟ್ವಿ. ಅಂತ ಒಂದು ಸಂದರ್ಭ ಬಂದಾಗ ಅಧಿಕಾರದಲ್ಲಿ ಇದ್ರೂ ಕೂಡ ಮತ್ತೊಮ್ಮೆ ಅವರು DK ರವಿಯವರ ಒಂದು ಸಾವಿನ ತನಿಖೆ ಸರಿಯಾದ ರೀತಿ ಆಗ್ಬೇಕು, ಸಿಬಿಐಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ವ್ಯವಸ್ಥೆಯೊಳಗೆ ಇದ್ದುಕೊಂಡು ಸರ್ಕಾರಿ ಸೇವಾ ನಿಯಮಗಳನ್ನ ಮೀರಿ ಒಂದು ಪಾದಯಾತ್ರೆಯನ್ನ ಮಾಡ್ತಾರೆ. ಅವಾಗ ಸರ್ಕಾರ ಅವರಿಗೆ ಸಸ್ಪೆಂಡ್ ಮಾಡುತ್ತೆ, ಮತ್ತೆ ಅವ್ರಿಗೊಂದು ಅವಕಾಶ ಕೊಡುತ್ತೆ. ಏನಂತ ಹೇಳಿದ್ರೆ, ನೀವು 3 ತಿಂಗಳು ರಜಾ ತಗೊಳ್ಳಿ, ಹೋಗಿ ನೀವು ನಿಮ್ಹಾನ್ಸ್ಗೆ ಹೋಗ್ಬಿಟ್ಟು ನಾನು ಚಿಕಿತ್ಸೆ ಪಡ್ಕೊಂಡಿದ್ದೀನಿ, ನನ್ನ ಮಾನಸಿಕ ಸ್ಥಿಮಿತ ಸರಿ ಇಲ್ಲ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಬರ್ಸ್ಕೊಬನ್ನಿ, ಬೇಕಾದ್ರೆ ನಾವ್ ಹೇಳಿರ್ತೀವಿ, ಅವಾಗ ನಿಮ್ಗೆ ಕೆಲಸ ಮಾಡೋದಕ್ಕೆ. ಬಟ್ ಅವರ ಮನಸಾಕ್ಷಿ ಒಪ್ಪಲ್ಲ, ಒಂದು ಆ ಕೆಲಸವನ್ನ ತೊರೆದು ಬರ್ತಾರೆ ಹೋರಾಟಕ್ಕೆ. ಅಲ್ಲಿಂದ ಆಚೆ ಬಹಳಷ್ಟು ಪಾದಯಾತ್ರೆಗಳು, ಬಹಳಷ್ಟು. ಇವತ್ತು ಅವರು ಏನ್ ಹೋಗ್ತಿದ್ರು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಮಂಗಳೂರಿನಿಂದ ದೆಹಲಿಯವರೆಗೆ ಒಂದು ಪಾದಯಾತ್ರೆಯ ಮೂಲಕ ಹೊರಟಿರ್ತಾರೆ. ಒಂದು ಗುಜರಾತ್ನ ಭರಚ್ ಅನ್ನುವಂತ ಒಂದು ಸ್ಥಳದಲ್ಲಿ ಅವರು 55ನೇ ದಿನದ ಪಾದಯಾತ್ರೆಯಲ್ಲಿ ಮಾತಾಡ್ತಾ ಇರ್ತಾರೆ. ಯಾವ ಉದ್ದೇಶ ಅಂದ್ರೆ, ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಅತ್ಯಾಚಾರಗಳಿಗೆ ತ್ವರಿತಗತಿಯಲ್ಲಿ ನ್ಯಾಯ ಒದಗಿಸಬೇಕು, ಮತ್ತೆ ಗರಿಷ್ಠ ಮಟ್ಟದ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಆಗ್ರಹಿಸಿ ಕೇಂದ್ರ ಸರ್ಕಾರ ಪ್ರಧಾನಿಗಳು ಮತ್ತು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಮನವಿ ಸಲ್ಲಿಸೋದಕ್ಕೆ ನಡ್ಕೊಂಡು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ದುರ್ದೈವ ಇಂದ ಆಗುತ್ತೆ. ಈ ಪ್ರಕೃತಿಗೂ ಕೂಡ ನಾವು ಶಾಪ ಹಾಕ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ, ಒಂದು ಒಳ್ಳೆಯ ಉದ್ದೇಶಕ್ಕೆ ಯಾವತ್ತೂ ಸ್ವಾರ್ಥಕ್ಕೆ ಹೋರಾಟ ಮಾಡಿದವರಂತವ್ರಲ್ಲ. ನೀವೆಲ್ಲ ಯೋಚನೆ ಮಾಡಿ, ಅವರು ನಿಜವಾಗ್ಲೂ ಈ ಭ್ರಷ್ಟಾಚಾರದ ವಿರೋಧ ಮನಸ್ಥಿತಿಯನ್ನ ಬಿಟ್ಟಿದ್ರೆ, ಆ ಇಲಾಖೆಯಲ್ಲಿ ಒಳಗಡೆನೆ ಇರುವಂತಹದ್ದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಕೋಟ್ಯಾಧೀಶರು, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಿದ್ರು. ಅವ್ರನ್ನ ಯಾರನ್ನು ಯಾಕೆ ಬಂದು ಯಾಕೆ ನೀವು ಇದನ್ನ ವಿರೋಧ ಮಾಡ್ಲಿಲ್ಲ ಅಂತ ಪ್ರಶ್ನೆ ಮಾಡ್ತಾನೆ ಇರ್ಲಿಲ್ಲ. ಒಳ್ಳೆ ಜೀವನವನ್ನ ಮಾಡ್ಬೋದಾಗಿತ್ತು. ಅವ್ರ ಜೀವನವಾಗೂ ಕೂಡ ಇರ್ತಾ ಇದ್ರೇನೋ, ಅವ್ರ ಸಾವು ಒಳ್ಳೇದಾಗ್ತಿತ್ತೇನೋ, ಒಳ್ಳೆ ರೀತಿ ಬರ್ತಿತ್ತೇನೋ. ಆದ್ರೆ ಹೋರಾಟದನ್ನೇ ಮಾಡ್ಕೊಂಡು ಶೋಷಣೆಯನ್ನ ಧಿಕ್ಕರಿಸ್ಕೊಂಡು ಈ ರಾಜ್ಯದಲ್ಲಿ ಸುಭಿಕ್ಷವಾಗ್ಬೇಕು, ನಾಳೆ ಒಂದು ಉತ್ತಮ ವ್ಯಕ್ತಿತ್ವದವರು ರಾಜಕಾರಣಕ್ಕೆ ಬರಬೇಕು, ಇಂದಿನ ರಾಜಕೀಯ ಪರಿಸ್ಥಿತಿ ಸರಿಯಾದ ರೀತಿ ಇಲ್ಲ ಅಂತ ಹೇಳಿ ಅವರು ಹೋರಾಟಕ್ಕೆ ಧುಮುಕಿದವರು. ಇವತ್ತು ನಮಗೆ ಕೆಲವು ಆಶಯಗಳನ್ನ ಅವರು ಬಿಟ್ಟು ಹೋಗಿದ್ದಾರೆ. ನಾವು ದ್ವಂದ್ವದಲ್ಲಿದ್ದೇವೆ. ಒಂದ್ ಕಡೆ ಅವರ ಆಶಯಗಳ ಜೊತೆ ಮುಂದುವರಿಬೇಕು, ಅಥವಾ ಇವತ್ತು ಅವರು ಸಮಾಜ ಸ್ವೀಕರಿಸಿದಂತ ರೀತಿ ನೋಡ್ಬಿಟ್ಟು ಈ ಸರ್ಕಾರನೂ ಕೂಡ ಇದುವರೆಗೂ ಕೂಡ ಇಂತಹ ಹೋರಾಟಗಾರರಿಗೆ ಕನಿಷ್ಠ ಒಂದು ಆತ್ಮಕ್ಕೆ ಅವರ ಶಾಂತಿ ಕೋರುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ಲಿಲ್ಲ, ಅವ್ರನ್ನ ನೆನ್ಕೊಳ್ಳೂ ಇಲ್ಲ. ಪತ್ರಿಕಾ ಮಾಧ್ಯಮಗಳಷ್ಟೇ ಅವ್ರನ್ನ ನೆನೆಸ್ಕೊಂಡಿದ್ದಾವೆ, ಅವರ ಹೋರಾಟಗಳನ್ನ ಜನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಟಿವಿ ಮಾಧ್ಯಮಗಳು ಕೂಡ ಮರ್ತೋದು. ಆದ್ರಿಂದ ನಾವು ಈ ಹೋರಾಟದಿಂದ ಹಿನ್ನಡಿಬೇಕನ್ನುವಂಥದ್ದನ್ನು ಕೂಡ ನಮಗೆ ದ್ವಂದ್ವದಲ್ಲಿದೆ. ಆದ್ರೆ ಅವರ ಆಶಯಗಳ ಜೊತೆ ಮುನ್ನಡೆಯೋದೆ, ಸಾವು ಹೆಂಗಾದ್ರೂ ಇರ್ಲಿ, ಆದ್ರೆ ಅವ್ರಿಗೆ ಸತ್ತಾಗ ಬಂದಂತ ಜನಸ್ತೋಮವನ್ನ ನೋಡಿದ್ರೆ ನಮಗೂ ಅಂತ ಸಾವೇ ಬಂದ್ರು ಪರವಾಗಿಲ್ಲ, ನಾವು ಹೋರಾಟಗಳ ಜೊತೆ ಮುನ್ನಡಿಬೇಕು ಅಂತ ನಮಗೆ ಅನಿಸ್ತು. ಆದ್ರಿಂದ ನಾವು ಅವರ ಆಶಯಗಳನ್ನ, ಅವರ ಕನಸುಗಳನ್ನ ಯಾವ ಅಧಿಕಾರಿನೂ ಕೂಡ ಇವತ್ತು ಬಿಟ್ಟು ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ನಿಂತ್ಕೊಳ್ಳುವಂತ ಒಂದು ಮನಸ್ಥಿತಿ ಇಲ್ಲ, ಒಂದು ಸಾಮರ್ಥ್ಯ ಇಲ್ಲ. ಆ ಸಾಮರ್ಥ್ಯ ಇದ್ದಂತವ್ರು ಅವರನ್ನ ನಾವು ಆದರ್ಶವಾಗಿ ಸ್ವೀಕರಿಸಬೇಕಾಗಿದೆ. ಒಂದಷ್ಟು ಮಕ್ಕಳಿಗೆ, ಒಂದಷ್ಟು ಯುವಕರಿಗೆ ಅವರ ಬಗ್ಗೆ ತಿಳಿಸಿ ಹೇಳ್ಬೇಕಾಗಿದೆ. ಆ ಕೆಲಸವನ್ನ ನಾವು ಮಾಡ್ಬೇಕಾದಂತ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ರಿಂದ ಅವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನೀವೆಲ್ಲ, ನಾವಂತೂ ಪಕ್ಷದವರು, ಆದ್ರೆ ಪ್ರೀತಿ ಪಾತ್ರ ನೀವೆಲ್ಲರನ್ನೂ ಕೂಡ ಅವರ ಹೋರಾಟವನ್ನು ಮೆಚ್ಚಿ ಒಂದು ಸರ್ಕಾರ ಮರ್ತಿರ್ಬೋದು, ನಾವು ಮರೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲ ಕೆಲಸ ಬಿಟ್ಟು ಪಾಲ್ಗೊಂಡಿದ್ರ ನಿಮ್ಮೆಲ್ಲರಿಗೂ ನಾವು ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಿಸ್ತೀವಿ. ಹಾಗೆ ಅವರ ಮಕ್ಕಳಿಗೆ, ಅವರ ಹೆಂಡತಿಯವರಿಗೆ, ಶ್ರೀಮತಿಯವರಿಗೆ ಅವರ ಶೂನ್ಯವನ್ನ ಭರಿಸುವಂತ ಶಕ್ತಿ ಕಳ್ಕೊಳ್ಳಿ. ನಾವು ಕಳ್ಕೊಂಡಿದ್ವಿ ಅಂದ್ರೆ ನಮಗಿಂತಲೂ ಮಿಗಿಲಾದಂತ ಶಕ್ತಿ ಕಳ್ಕೊಂಡಿದ್ದಾರೆ. ಅವ್ರಿಗೆ ಆ ಒಂದು ಪ್ರಕೃತಿಯ ಶಕ್ತಿಯನ್ನ ನೀಡಲಿ ಅಂತ ಹೇಳ್ಬಿಟ್ಟು ಕೋರ್ತಾ ಈ ಒಂದು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ದೂರವಾಗಿದ್ದಾರೆ. ಆದ್ರೆ ಅವರ ನಿರಂತರ ಹೋರಾಟಗಳಲ್ಲೂ ಶಾಶ್ವತವಾಗಿ ನಮ್ಮಲ್ಲಿ ಇರ್ತವೆ. ಇವತ್ತು ಇಡೀ ಕರ್ನಾಟಕ ರಾಜ್ಯ ಮತ್ತು ಕೆಆರ್ಎಸ್ ಪಕ್ಷದ ಎಲ್ಲ ಸೈನಿಕರು ಇವತ್ತು ಕಂಗಾಲಾಗಿದ್ದಾರೆ. ಅವರ ಕುಟುಂಬದವರು ಇವತ್ತು ಬಹಳ ನೋವಲ್ಲಿದ್ದಾರೆ. ಆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಆ ಕುಟುಂಬಕ್ಕೆ ಶಾಂತಿ ಸಿಗ್ಲಿ, ಪ್ರಕೃತಿ ಯಾವತ್ತೂ ಅವ್ರ ಕುಟುಂಬ ಪರವಾಗಿರ್ಲಿ ಅಂತ ನಾವಾದ್ರೂ ಕೂಡ ಭಾವಿಸ್ತಾ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಯವರು ಇವತ್ತು ಈ ಒಂದು ಲಿಂಗೇಗೌಡ ಪರಿನಿರ್ವಾಣದ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ. ಈ ಒಂದು ನಿರಂತರ ಹೋರಾಟಗಾರರಿಗೆ ಸೂಕ್ತ ರಕ್ಷಣೆಯನ್ನ ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ತೆ.
ವೀರೇಶ್ ಮಾತಾಡ್ತಾರೆ. ಎಲ್ಲ ಆತ್ಮೀಯ ಪ್ರಗತಿಪರ, ಕನ್ನಡಪರ, ದಲಿತ ಪರ ಎಲ್ಲ ಹೋರಾಟಗಾರರಿಗೆ ಒಂದು ನಮಗೆ ದುಃಖದ ಸಂದರ್ಭ. ಆ ಸಂದರ್ಭನ ನಾವು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅಂತ ಅಪ್ರತಿಮ ಹೋರಾಟಗಾರ ಲಿಂಗೇಗೌಡರು ಅವರು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದಂತ ಸಂದರ್ಭದಲ್ಲಿ ಆ ಅಧಿಕಾರ ಅವರ ಇಲಾಖೆಯ ವಿರುದ್ಧನೇ ಅವ್ರು ಏನ್ ಮಾಡ್ತಾರೆ, ಆ ಹುದ್ದೆಯನ್ನ ತ್ಯಜಿಸಿ ನಮ್ಮ ಹೋರಾಟಕ್ಕೆ ಧುಮುಕ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರ ಆ ಹುದ್ದೆಯನ್ನ ತ್ಯಜಿಸಿದಂತ ಹಲವಾರು ಅವಕಾಶಗಳು ಇರ್ತದೆ. ಅವ್ರು ನಾನಾ ಪಾರ್ಟಿಗೆ ಹೋಗಿ ಸೇರ್ಕೋಬೋದಾಗಿತ್ತು, ಎಂತ ರಾಜಕೀಯ ರಾಷ್ಟ್ರ ಪಕ್ಷಕ್ಕೆ ಹೋಗಿ ಇವರು ಸೇರ್ಬೋದಾಗಿತ್ತು. ಅದನ್ನೆಲ್ಲ ಹೊರತುಪಡಿಸಿ ಅವರು ಪಕ್ಷೇತರವಾಗಿ ಒಂದು ಎರಡು ಬಾರಿ ಚುನಾವಣೆಗೆ ನಿಲ್ತಾರೆ.
ಚುನಾವಣೆಗೆ ನಿಂತ ಸಂದರ್ಭದಲ್ಲೂ ಅವರು ಧೃತಿಗೆಡದೆ ಕೊನೆಯದಾಗಿ ಕೆಆರ್ಎಸ್ ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರ ಜೊತೆ ಅವರ ಹೋರಾಟವನ್ನ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೀವಿ. ಅವರಂತ ಅಪ್ರತಿಮ ಹೋರಾಟಗಾರ, ಈ ಗಂಡು ಎಂಟನೆಯ ಗಂಡು ಅವರು ಆತ ಒಳನರಸೀಪುರದಲ್ಲಿ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಮಾತಾಡ್ತಿರ್ತಾರೆ. ಆ ಭಾಷಣ ನಿಜವಾಗ್ಲೂ ನಾನು ಸಾಮಾಜಿಕ ಜಾಲದಲ್ಲಿ ಸುಮಾರು ಸತಿ ಅವರ ಭಾಷಣನ ಕೇಳ್ತಾ ಇರ್ತೀನಿ. ಅಂತ ಹೋರಾಟಗಾರ ನಿಜವಾಗ್ಲೂ ಅಂತ ಮತ್ತೊಮ್ಮೆ ಇನ್ಯಾವುದೋ ಹೋರಾಟಗಾರರಲ್ಲಿ ಆ ಛಲ ಬರಬೇಕು ಅಂತವರು ನಮ್ಗೆ ಸ್ಫೂರ್ತಿ ಆಗ್ಬೇಕು. ಆ ಒಂದು ಮಹನೀಯ ಇವತ್ತು ನಾವೇನು ಒಂದು ಲಿಂಗೇಗೌಡ.
ಬೇಸಿಕಲಿ ಕೂಡ ನಾನು ಕೂಡ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನವನು. ಹಲವಾರು ಬಾರಿ ನಮಗೆ ಮದ್ದೂರಲ್ಲಿ ಒಂದ್ ಎರಡು ಮೂರು ಬಾರಿ ಲಿಂಗೇಗೌಡರು ಸಿಕ್ಕಾಗ ಬಹಳ ಹಿತವಚನವನ್ನ ಹೇಳಿದ್ದಾರೆ. ನಮಗೂ ಕೂಡ ಸಮಾಜಮುಖಿಯಾಗಿ ನಾವು ಬದುಕಬೇಕು, ಮತ್ತೆ ತನ್ನ ತನವನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು, ಆದಷ್ಟು ಒಳ್ಳೆ ಕೆಲಸವನ್ನ ಮಾಡಿ ಅಂತ ಅವ್ರು ಹೇಳ್ದಂತ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಲಿಂಗೇಗೌಡರು, ಸೋಂಪುರದ ಲಿಂಗೇಗೌಡರು ಅಂತ ಅಂದ್ರೆ ನಮ್ಮ ಮದ್ದೂರು ತಾಲೂಕಲ್ಲಿ ಅವ್ರನ್ನ ನಾವು ಮಾದರಿಯಾಗಿ ತಗೊಳ್ತೀವಿ. ನಾನು ಅದೇ ತಾಲೂಕಿನವನು. ಹಾಗೆ ಹೇಳ್ತಾ ಅವರ ಮೊದಲ ಒಂದು ವೃತ್ತಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅವರು MA ಇನ್ ಇಂಗ್ಲಿಷ್ ಅಲ್ಲಿ ಪದವಿಯನ್ನ ಗಳಿಸ್ತಾರೆ ಮೈಸೂರು ವಿಶ್ವವಿದ್ಯಾಲಯ. ನಂತರ ಅಬ್ಕಾರಿ ಇಲಾಖೆಯಲ್ಲಿ ಸೇರ್ತಾರೆ. ತದನಂತರ ಅವರು ಇನ್ಸ್ಪೆಕ್ಟರ್, ಅಬ್ಕಾರಿ ಇನ್ಸ್ಪೆಕ್ಟರ್ ಆಗ್ತಾರೆ ನಾಗಮಂಗಲದಲ್ಲಿ. ತದನಂತರ ಚಳ್ಳಕೆರೆಯಲ್ಲಿ ಹಲವಾರು ಸವಾಲುಗಳನ್ನು ಅವರು ಎದುರಿಸ್ತಾರೆ. ಅದಾದ ನಂತರ ಕುಣಿಗಲ್ನಲ್ಲಿ ಅವರು ವೃತ್ತಿಯನ್ನ ಮಾಡ್ತಾರೆ. ಅದಾದ ನಂತರದಲ್ಲಿ ತನ್ನ ಸಹಪಾಠಿಯಾದಂತಹ ಅಥವಾ ಜೊತೆಗಾರ.
ಉತ್ತಮ ಸಮಾಜಕ್ಕಾಗಿ Praja Bharatha ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.